Hi friends, welcome back to my YouTube channel Ashukiran vlog. ಇವತ್ತು ಫ್ರೈಡೇ ಮಾರ್ನಿಂಗ್ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇವತ್ತು ನಾವು ನಮ್ಮ ಮನೆದೇವ್ರಿಗೆ ಹೊರಟಿದ್ದೀವಿ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ರೆಡಿ ಆಗ್ತಿದ್ದೀವಿ.
ನೀವು ನೋಡ್ತಿರ್ಬೋದು, ಮನೇಲಿ ಸಹ ಬೇಗನೆ ಪೂಜೆ ಮುಗಿಸ್ಕೊಂಡ್ವಿ. ನಂತರ ಪೂಜೆ ಎಲ್ಲ ಆದಮೇಲೆ ಟಿಫನ್ ಮಾಡಬೇಕಲ್ಲ, ಟಿಫನು ಸಹ ರೆಡಿಯಾಗಿದೆ. ಎಳ್ಳಿಕಾಯಿ ಚಿತ್ರಾನ್ನ ನೋಡಿ ಫೈನಲಿ ರೆಡಿಯಾದೆ. ಪಕ್ಕದ ಮನೆ ಆಂಟಿ ಕರ್ಕೊಂಡು ಹೊರಡೋಣ ಅಂತ ಪಕ್ಕದ ಮನೆಗೆ ಹೋಗಿದ್ದೆ. ಆಂಟಿ ಇನ್ನೂ ಸಹ ರೆಡಿಯಾಗಿರಲಿಲ್ಲ. ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೆಡಿಯಾಗಿರೋದು ಮಾಡಿಕೊಂಡೆ. ನಾನು ನಮ್ಮ ಪಾಪು ಒಂದು ಮ್ಯಾಚಿಂಗ್ ಹಾಕಿದ್ದೀವಿ ನೋಡಿ. ಆಂಟಿ ಫೈನಲಿ ರೆಡಿ ಆಯಿತು. ಅವ್ರ ಮಗ ಬ್ಯಾಂಕಿಗೆ ಹೋಗ್ತಾರೆ, ಹಾಗಾಗಿ ಅಲ್ಲೇ ಆನ್ the way ಸ್ಟಾಪ್ಗೆ ಬಿಟ್ಟು ಹೋಗ್ತೀನಿ ಬನ್ನಿ ಅಂತ ಅಂದರು. ಹಾಗಾಗಿ ಹೋಗ್ತಿದ್ದೀವಿ ನಾವು. ಸ್ಟಾಪ್ಗೆ ಹೋದು ಬಸ್ಸು ಸಹ ಬೇಗನೆ ಸಿಕ್ತು. ಹೋದ್ವಿ, ಚಿಕ್ಕಮಂಗ್ಳೂರಲ್ಲಿ ಇಳಿದ್ವಿ. ಚಿಕ್ಕಮಂಗ್ಳೂರಿಂದ ಇದು ಹಳೆ ಬಸ್ ಸ್ಟ್ಯಾಂಡು, ನೆಕ್ಸ್ಟ್ ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು. ಇದೇ ನೋಡಿ ಹೊಸ ಬಸ್ ಸ್ಟ್ಯಾಂಡ್. ಬಸ್ಸು ಸಹ ನಮಗೆ ಅಲ್ಲೂ ಸಹ ರೆಡಿ ಇದೆ. ಹಾಗಾಗಿ ಬೇಗ ಬೇಗ ನಡೀರಿ ಅಂತ ನಮ್ಮ ಪಾಪನ ಕೆಳಗಿಳಿಸ್ಬಿಟ್ಟು ಕರ್ ನೋಡಿ. ಮತ್ತು ಅಲ್ಲೂ ಸಹ ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ ನೋಡಿ. ಅಲ್ಲೊಂದು ಒಂದು ನಾಲ್ಕೈದು ಸ್ಟಾಪ್ ಬಂದೇ ಬಿಡ್ತು. ಇಲ್ಲಿಂದ ಒಂದು ಕಿಲೋಮೀಟ್ರು ನಡಿಬೇಕು ನಾವು. ನಮ್ಮನೆಯವ್ರು ಇದ್ದಿದ್ದಿದ್ರೆ ಕಾರಲ್ಲೇ ಹೋಗ್ತಿದ್ದು, ಬಟ್ ಅವ್ರು ಬೆಂಗಳೂರಲ್ಲಿದ್ದಾರೆ. ಅವ್ರು ಬಂದಾಗ ಮತ್ತೆ ಬೇಕಾದರೆ ಹೋದ್ರಾಗುತ್ತೆ ಅಂತಂದ್ಬಿಟ್ಟು ಹಾಗಾಗಿ ನಾನು ಆಂಟಿನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ ಆಂಟಿ ಹೋಗಿ ಬರೋಣ ಅಂತಂದ್ಬಿಟ್ಟು. ಈ ದೇವಸ್ಥಾನದ್ದು ವಿಶೇಷತೆ ಇದೆ, ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ನಂಗೆ ಗೊತ್ತಿರೋದನ್ನು ಸ್ವಲ್ಪ ಹೇಳ್ತೀನಿ ಅಷ್ಟೇ. ಸಿದ್ಧಿ ಪುರುಷರು ಅಂತ ಇರ್ತಾರೆ, ಅವರು ಗುಹೆ ಒಳಗೆ ಗುಹೆನ ನೋಡ್ಕೊಂಬರೋಕ್ಕೆ ಅಂತ ಹೋಗಿರ್ತಾರೆ. ಅವರು ಮತ್ತೆ ರಿಟರ್ನ್ ಬರೋದಿಲ್ಲ, ಬಂದಿರಲ್ಲ, ಅಲ್ಲೇ ಲಿಂಗೈಕ್ಯ ಆಗ್ತಾರೆ. ನೋಡಿ, ನಡ್ಕೊಂಡು ಬರ್ತಾ ಇರ್ತಾ ದೇವಸ್ಥಾನದ ಹತ್ರ ಬಂದೇ ಬಿಟ್ವಿ. ಈ ಪ್ಲೇಸ್ ನೋಡೋ ಅಂಥ ಪ್ಲೇಸ್ ಆಗಿರುತ್ತೆ, ತುಂಬ ಚೆನ್ನಾಗಿದೆ, ನೋಡ್ತಿರ್ಬೋದು ನೀವೇನೆ. ಇಲ್ಲಿ ಏನಪ್ಪ ಅಂತಂದರೆ ನಾವು ತಗೊಂಡೋಗಿರೋ ಹೂವನ್ನು ಸಹ ಹಾಕೋದಿಲ್ಲ, ಮತ್ತು ವರ್ಷಕ್ಕೆ ಒಂದೇ ಸತಿ ಅದು ತೆಂಗಿನಕಾಯಿ ಹೊಡ್ಕೊಡೋದು. ಹಾಗೆ ಬಾಗಿಲಿಗೆ ಇಟ್ಬಿಟ್ಟು ಮಾಮೂಲಿ ಸೆರಗ್ಗೆ ಸೀರೆ ಸೆರಗಿರುತ್ತಲ್ಲ ಅದಕ್ಕೆ ಇಸ್ಕೊಬೇಕು. ಇಲ್ಲೆಲ್ಲ ಫೋಟೋನೂ ತೆಗಿಯೋಂಗಿಲ್ಲ, ವಿಡಿಯೋನು ವಿಡಿಯೋನೂ ಸಹ ಮಾಡೋಂಗಿಲ್ಲ. ಯಾಕೆಂತಂದರೆ ಇದು ನೋಡುವಂಥ ಪ್ಲೇಸ್ ಆಗಿದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾಯಿದ್ದೀನಿ ನಿಮಗೋಸ್ಕರ.
ಯಾರಾದರೂ ನೋಡಿದರೆ ಬೈಸ್ಕೊಳ್ಳೋದು ಮಾತ್ರ ಗ್ಯಾರಂಟಿ. ಹಾಗಾಗಿ ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಹಾಗಾಗಿ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ನೋಡಿ, ಇಲ್ಲಿ ಗಂಗೆ ಪೂಜ್ತಾರೆ. ನಾವು ನಮ್ಮ ಪಾಪುದು ಮುಡಿ ಕೊಡುವಾಗ ಇಲ್ಲಿ ಗಂಗೆ ಪೂಜಿತ್ತು. ಇದು ಬ್ಯಾಕ್ ಸೈಡ್ ಇರೋದ್ರಿಂದ ಹಾಗಾಗಿ ಕ್ಲಿಯರಾಗಿ ತೋರಿಸ್ತಿದ್ದೀನಿ. ಅಲ್ಲಿ ಯಾರೂ ಸಹ ಇರಲಿಲ್ಲ. ಇಲ್ಲಿ ಪೂಜೆ ಸಮಯ ಬಂದ್ಬಿಟ್ಟು ಹೀಗಿರುತ್ತೆ. ಈ ಟೈಮಿಂಗ್ಸಲ್ಲಿ ಹೋದರೆ ಮಾತ್ರ ಅಷ್ಟೇ ಪೂಜೆ, ಮತ್ತು ಮತ್ತೆ ಮಾಡಿಕೊಡೋದಿಲ್ಲ. ಮತ್ತು ಇನ್ನು ಆ ಟೈಮಿಂಗ್ಸ್ ಬರಬೇಕು. ಬೇರೆ ಕಡೆ ಹಂಗಲ್ಲ, ಎಲ್ಲ ಸಮಯದಲ್ಲೂ ಹೋದ್ರೂ ಸಹ ಪೂಜೆ ಮಾಡಿಕೊಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಯಾರೋ ಪಾಪ ಮುಡಿ ತೆಗೆಸ್ತಿದ್ರು, ಅದನ್ನು ಒಂದು ವಿಡಿಯೋ ಮಾಡ್ಕೊಂಡಿನಿ. ಹಾಗೆಯೇ ಪೂಜೆ ಎಲ್ಲ ಸಹ ಚೆನ್ನಾಗಾಯಿತು. ನೆಕ್ಸ್ಟ್ ಪ್ರಸಾದ ಕೊಡ್ತಾರೆ ಅಲ್ಲಿ, ಅನ್ನ ಸಾಂಬಾರು, ಅದು ಸಹ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿದೇನಪ್ಪ ವಿಶೇಷ ಅಂತಂದರೆ ಅಂಬ್ಲಿ, ರಾಗಿ ಅಂಬ್ಲಿನೇ ಇಲ್ಲಿದು ವಿಶೇಷ. ಏನಪ್ಪ ಇದು ಯಾವ ದೇವಸ್ಥಾನದಲ್ಲೂ ಕೊಡೋದಿಲ್ಲ, ಈ ದೇವಸ್ಥಾನದಲ್ಲಿ ಮಾತ್ರ ಕೊಡ್ತಾರಲ್ಲ ಅಂತ ಅಂದ್ಕೊಬೇಡಿ. ಫಸ್ಟೆಲ್ಲ ಅನ್ನ ಸಾಂಬಾರು ಇರಲಿಲ್ವಂತೆ, ಹೋದರೆ ಬರೀ ಗಂಜಿ ಮಾತ್ರ ಕೊಡ್ತಿದ್ರಂತೆ. ಇವಾಗ ಅನ್ನ ಸಾಂಬಾರು ಸಹ ಮಾಡಿಸ್ತಾರೆ. ನೆಕ್ಸ್ಟ್ ಈ ಕಡೆ ಇನ್ನೊಂದು ದೇವಸ್ಥಾನ ಇತ್ತು, ಮಳೆ ಸಹ ಬರಂಗಾಗಿತ್ತು. ಇಲ್ಲಿ ಯಾರೂ ಪೂಜಾರಿ ಇರೋದಿಲ್ಲ, ಹಾಗಾಗಿ ಹಂಗೆ ನಾವೇ ಪೂಜೆ ಮಾಡಿಕೊಂಡು ಬಂದ್ವಿ. ನೋಡ್ ನೋಡ್ತಿರ್ಬೋದು ಮಳೆ ಸಹ ಸ್ಟಾರ್ಟ್ ಆಯಿತು. ಸೋನೆ ಏನು ಮಾಡೋದಪ್ಪ ಅಂತ ಅಂದ್ಕೊಂಡು ಫಾಸ್ಟಾಗಿ ಬರ್ತಿದ್ದು. ಯಾರೋ ಒಬ್ಬರು ಗಂಡ ಹೆಂಡ್ತಿ ಬನ್ನಿ ಅಂತ ಕರೆದ್ರು, ಒಳ್ಳೆಯದಾಗಲಿ ಅವ್ರಿಗೆ. ನೋಡಿ, ಫೈನಲಿ ಅಲ್ಲಿ ಮತ್ತೆ ಎಲ್ಲೆಲ್ಲೂ ವೀಡಿಯೋ ಮಾಡಲಿಲ್ಲ, ನಮ್ಮೂರ ಹತ್ರ ಬಂದು ಸೀದಾ ಈಗ ಬೈಕ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಫೋನ್ ಮಾಡಿದ್ದು ಅದ್ರ ನೆಕ್ಸ್ಟ್ ಡೇ ಲಾಗ್ ಇದು. ಮತ್ತು ಟೆಂಪಲ್ಗೆ ಹೋಗ್ತಿದ್ದೀವಿ. ಏನಪ್ಪ ಇವ್ರು ಬರೀ ಟೆಂಪಲ್ಲೇ ರನ್ನಿಂಗ್ ಮಾಡ್ತಾರಲ್ಲ ಅಂತ ಅಂದ್ಕೊಬೇಡಿ. ಶನೇಶ್ವರ ದೇವಸ್ಥಾನಕ್ಕೆ ಇವತ್ತು ಶನಿವಾರ ಆಗಿರೋದ್ರಿಂದ ಶನೇಶ್ವರ ದೇವ ಟೆಂಪಲ್ಗೆ ಹೋಗೋಣ ಅಂತ ಹೊರಟಿದ್ದು. ನಾನು, ನಮ್ಮ ಪಾಪು, ಪಕ್ಕದ ಮನೆಯವರು ಹೊರಟಿದ್ದು. ಅದು ಒಂದೂವರೆ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ನಡ್ಕೊಂಡೇ ಹೋಗಿ ಬರೋಣ ಅಂತ ಹೋದು. ಯಾಕೆಂತಂದರೆ ವೆದರು ಸಹ ಚೆನ್ನಾಗಿತ್ತು, ಬಿಸಿಲಿರಲಿಲ್ಲ, ಮೋಡ ಥರ ವೆದರಿತ್ತು. ನೋಡಿ ಈಗ ನಮ್ಮ ಕಡೆ ಯಾವ ಥರ ಭತ್ತ ಬೆಳೀತಾರೆ, ಅಡಿಕೆನೂ ಸಹ ಹಾಕ್ತಾರೆ. ಅಂದರೆ ವರ್ಷದ ಪೂರ್ತಿ ತಿನ್ನೋಕ್ಕೆ ಬೇಕಲ್ವಾ, ಹಾಗಾಗಿ ಎಷ್ಟು ಚೆನ್ನಾಗಿರುತ್ತಲ್ಲ ನೋಡಲಿಕ್ಕೆ. ನೋಡಿ, ಅಂತೂ ಇಂತೂ ಟೆಂಪಲ್ ಬಂದೇ ಬಿಟ್ಟು.
ಪೂಜೆನೂ ಸಹ ಚೆನ್ನಾಗಾಯಿತು, ಜನ ಇದ್ದರು. ಅದರಲ್ಲೂ ಸಹ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಅಲ್ಲೇ ಆಂದವೇ ಅಲ್ಲಿ ಇಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಗೆ ಹೋಗಬೇಕಂತೆ. ಅದೇ ಇದು ದೇವಸ್ಥಾನ. ನಮ್ಮ ಪಾಪು ನೋಡಿ ಉಲ್ಟಾ ಗಂಟೆ ಅಲ್ಲಾಡಿಸ್ತಿದ್ದಾಳೆ ನೋಡಿ. ಆ ದೇವಸ್ಥಾನ ಇದೆ ಕನ್ನಕೆರೆ ಅಮ್ಮ ಅಂತ.
ವಿದ್ಯಾ ಜ್ಯೋತಿ ವಿನಯ ಜ್ಯೋತಿ ಹಚ್ಚಿ ನಿಮ್ಮ ಪಾದಕ್ಕೆ, ದೇವ ನಿಮ್ಮ ಶಿರವ ಬಾಗಿ ಪೂಜೆ ಮಾಡಿ ವಂದಿಪೆ, ಪೂಜೆ ಮಾಡಿ ವಂದಿಪೆ.
ಇಲ್ಲಿ ಮಕ್ಕಳ ಮಕ್ಕಳೇನಾದರೂ ಆಗಿಲ್ಲ ಅಂತಂದರೆ ಹರಕೆ ಕಟ್ಕೊಂಡ್ರೆ ಆಗುತ್ತಂತೆ. ಈ ದೇವ್ರು ಪವರ್ಫುಲ್ ಅಂತೆ.
ಪೂಜೆ.